ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಜೂಮ್ ಮೀಟಿಂಗ್ನ ಯಾವ ರೀತಿ ಅಟೆಂಡ್ ಮಾಡಬೇಕು ಸೊ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಮೀಟಿಂಗ್ನ ನೀವು ಈ ಒಂದು ವಿಡಿಯೋ ನೋಡಿ ಅಟೆಂಡ್ ಆಗೋದ್ರಿಂದ ಸೊ ನಿಮಗೆ ಯಾವ ರೀತಿ ಮ್ಯೂಟ್ನ ಮಾಡ್ಕೋಬೇಕು, ಯಾವ ರೀತಿ ನಿಮ್ಮ ನೇಮ್ನ ಚೇಂಜ್ ಮಾಡ್ಕೋಬೇಕು ಅನ್ನೋದು ಕೂಡ ಇಲ್ಲಿ ನಾವು ತಿಳಿಸ್ಕೊಡ್ತೀವಿ. ಸೊ ಫ್ರೆಂಡ್ಸ್, ಈ ಒಂದು ಮೀಟಿಂಗ್ನ ನೀವು ಅಟೆಂಡ್ ಮಾಡಬೇಕಂದ್ರೆ ಕಂಪಲ್ಸರಿ ನಿಮ್ಮ ಹತ್ರ ಜೂಮ್ ಆ್ಯಪ್ ಇರಲೇಬೇಕು. ಪ್ಲೇಸ್ಟೋರ್ಗೆ ಹೋಗಿ ನೀವು Z O O M Zoom app ಅಂತ ಹೇಳಿ ಹೊಡೆದ್ರೆ ನಿಮಗೆ ಆ್ಯಪ್ ಅವೈಲೇಬಲ್ ಆಗಿ ಸಿಗುತ್ತೆ. ಸೊ ಆ್ಯಪ್ ಮುಖಾಂತರ ನೀವು ಡೌನ್ಲೋಡ್ನ ಮಾಡ್ಕೊಂಡಿದ್ದೀರಾ ಅಂದರೆ ಈ ಒಂದು ಮೀಟಿಂಗ್ ಸೆಕ್ಷನ್ನ ನೀವು ಅಟೆಂಡ್ ಮಾಡ್ಬೋದು. ಸೊ ನಿಮ್ಮ ಮೆಂಟರ್ ಆ್ಯಂಡ್ ಲೀಡರ್ ಕಡೆಯಿಂದ ಕೂಡ ಪ್ರೊವೈಡ್ ಮಾಡಿದರೆ ತೊಂದರೆ ಇಲ್ಲ. ಇಲ್ಲ ಅಂದರೆ ನೀವು ಗೂಗಲ್ ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಫ್ರೆಂಡ್ಸ್, ನಿಮಗೆ ನಿಮ್ಮ ಒಂದು ಮೆಂಟರ್, ಲೀಡರ್ ಇಲ್ಲ ಟ್ರೈನರ್ ಕಡೆಯಿಂದ ಬಂದಿರುವಂತಹ ಮೀಟಿಂಗ್ ಲಿಂಕು ಫಸ್ಟು ನಿಮಗೆ ಯಾವ ಡೇಟಿಗಿದೆ ಆ್ಯಂಡ್ ಯಾವ ಟೈಮಿಗಿದೆ ಅಂತ ಅದನ್ನು ನೋಡಿಕೊಂಡು ಕರೆಕ್ಟಾಗಿ ಆನ್ ಟೈಮ್ಗೆ ನೀವು ಅಟೆಂಡ್ ಆಗಬೇಕು. ಬಿಫೋರ್ ನೀವು ಅಟೆಂಡ್ ಮಾಡಿದ್ರೆ ನಿಮಗೆ ಆ ಲಿಂಕು ಓಪನ್ ಆಗಲ್ಲ. ಸೊ ಹಾಗಾಗಿ ಟೈಮು ಡೇಟು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ನೋಡ್ಕೋಬೇಕು. ಸೊ ನಿಮಗೆ ಕಳಿಸಿರುವಂತಹ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ದೀರಾ ಅಂತಂದರೆ ಡೈರೆಕ್ಟು ನಿಮಗೆ ಜೂಮ್ ಆ್ಯಪ್ ನೀವು ಡೌನ್ಲೋಡ್ ಮಾಡ್ಕೊಂಡಿರೋದ್ರಿಂದ ಈ ರೀತಿ ಪ್ರಿಪೇರ್ ಮೀಟಿಂಗ್ ಅಂತ ಹೇಳಿ ಬರುತ್ತೆ. ಸೊ ಇದು ನಿಮಗೆ ನೆಟ್ವರ್ಕ್ ಕೂಡ ಇರಲೇಬೇಕು, ಮೋಸ್ಟ್ ಇಂಪಾರ್ಟೆಂಟ್ ಫ್ರೆಂಡ್ಸ್ ಅದು. ಸೊ ಫ್ರೆಂಡ್ಸ್ ನೋಡಿ, ಆಲ್ರೆಡಿ ನಾನು ಜಾಯ್ನ್ ಆದೆ. ಜಾಯ್ನ್ ಆದ ನಂತರ ಕೆಲವ್ರಿಗೆ ಬಿಫೋರು ನೇಮ್ ಕೇಳುತ್ತೆ. ಜಾಯ್ನ್ ಆಗೋಕ್ಕಿಂತ ಮುಂಚೆ ನಿಮ್ಮ ನೇಮ್ನ ಮೆನ್ಷನ್ ಮಾಡ್ಕೊಳ್ಳಿ, ಎಂಟರ್ your name ಅಂತೇಳಿ ಬರುತ್ತೆ. ಕೆಲವ್ರಿಗೆ ನೀವು ಆಲ್ರೆಡಿ ಮೆನ್ಷನ್ ಮಾಡ್ಕೊಂಡಿದ್ರೆ ತೊಂದರೆ ಇಲ್ಲ, ಈ ರೀತಿ ಡೈರೆಕ್ಟಾಗಿ ನೀವು ಮೀಟಿಂಗ್ ಅಟೆಂಡ್ ಮಾಡ್ತೀರಾ. ಸೊ ಇಲ್ಲಿ ಕೆಳಗಡೆ ವೈಫೈ ಸಲ ಡಾಟಾ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ ನೀವು. ಇದನ್ನು ಕ್ಲಿಕ್ ಮಾಡಿಲ್ಲ ಅಂದರೆ ನಿಮಗೆ ಅವ್ರು ಮಾತಾಡೋದು ಏನೂ ಕೇಳಿಸೋದಿಲ್ಲ. ಸೊ ಇದನ್ನು ಕ್ಲಿಕ್ ಮಾಡಿ ಮ್ಯೂಟ್ ಅನ್ನೋದನ್ನ ಮಾಡ್ಕೋಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ ವೈಫೈ ಸಲ ಡಾಟಾ ಅಂತ ಇದೆಯಲ್ಲ, ಸೊ ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ಕೆಳಗಡೆ ಮ್ಯೂಟ್ ಆಪ್ಷನ್ಸ್ ಇದೆಯಲ್ಲ, ಸೊ ಈ ಮ್ಯೂಟ್ ಮೇಲೆ ನಾನು ಕ್ಲಿಕ್ ಮಾಡ್ಕೊಂಡಿದ್ದೀನಿ ಅಂದರೆ ಅವ್ರಿಗೆ ಏನೇ ಮಾತಾಡಿದ್ರು ನಿಮಗೆ ಕೇಳಿಸುತ್ತೆ, ಇಲ್ಲ ಅಂದರೆ ಕೇಳಿಸಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಇಲ್ಲಿ ನೋಡಿ, ಈ ರೀತಿ ಮ್ಯೂಟು ಮತ್ತು ಅನ್ಮ್ಯೂಟ್ ಆಪ್ಷನ್ಸ್ ಇರುತ್ತೆ. ಸೊ ಅದನ್ನು ನೀವು ಮ್ಯೂಟ್ ಮಾಡ್ಕೊಂಡಿದ್ದೀರಾ ಅಂದರೆ ಮಾತ್ರ ನಿಮಗೆ ಟ್ರೈನಿಂಗಲ್ಲಿ ಏನೆಲ್ಲ ತಿಳಿಸ್ಕೊಡ್ತಿದ್ದಾರೆ ಅನ್ನೋದು ಕೇಳಿಸುತ್ತೆ. ಸಪೋಸ್ ನೀವು ಮ್ಯೂಟ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮಗೆ ಯಾವುದೇ ರೀತಿ ವಾಯ್ಸು ಕೇಳಿಸೋದಿಲ್ಲ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ ನೋಡಿ ಚಾಟ್ ಅದೆಯಲ್ಲ, ಸೊ ಇಲ್ಲಿ ಕೂಡ ನೀವು ಹೋಗ್ಬಿಟ್ಟು ನಿಮ್ಗೆ ಏನಾದ್ರೂ ಡೌಟ್ಸ್ ಇತ್ತು, ಏನಾದರೂ ಗೊ ಇದನ್ನ ಗೊತ್ತಾಗಲಿಲ್ಲ ನಿಮಗೆ ಅಂದರೆ ಇಲ್ಲೂ ಕೂಡ ನೀವು ಚಾಟ್ ಅನ್ನೋದನ್ನ ಕೂಡ ಮಾಡ್ಬೋದು ಫ್ರೆಂಡ್ಸ್. ಈ ಒಂದು ಆಪ್ಷನ್ಸ್ ಕೂಡ ಇದರಲ್ಲಿ ಇದೆ. ಸೊ ಅದೇ ರೀತಿ ಫ್ರೆಂಡ್ಸ್, ನೀವು ನಿಮ್ಮ ಒಂದು ನೇಮ್ನ ಜೂಮ್ ಮೀಟಿಂಗಲ್ಲಿ ಅಟೆಂಡ್ ಆಗಿಬಿಟ್ಟಿರ್ತೀರ. ನಿಮ್ಮ ಒಂದು ಮೊಬೈಲ್ ಫೋನ್ ಆಗಿರ್ಬೋದು, ಲೈಕ್ ನಿಮ್ಮ ಒಂದು ಸ್ಯಾಮ್ಸಂಗ್, ಈ ವಿವೋ, ಐಫೋನ್ ಈ ರೀತಿಯಾಗಿ ಬರ್ತಾ ಇರುತ್ತೆ. ಸೊ ಅದು ನಿಮ್ಮ ನೇಮು ಅಂತ ಹೆಂಗೆ ಕನ್ಸಿಡರ್ ಮಾಡ್ತಾರೆ ಅವರು, ನೀವೇ ಅಟೆಂಡ್ ಆಗಿದ್ದೀರಾ ಅಂತ ಹೆಂಗೆ ಗೊತ್ತಾಗುತ್ತೆ? ಸೊ ಹಾಗಾಗಿ ನೀವೇನು ಮಾಡಿ ಅಂದರೆ ಇಲ್ಲಿ ಪಾರ್ಟಿಸಿಪೇಟ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ನೀವು ಹೋಗಿ ಕ್ಲಿಕ್ ಮಾಡಿದ್ದೀರಾ ಅಂದರೆ ನಿಮ್ಮ ನೇಮ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಮೇಲ್ಗಡೆ ನಿಮ್ಮ ನೇಮ್ ತೋರಿಸ್ತಾ ಇರುತ್ತೆ. ರೀನೇಮ್ಗೆ ಹೋಗ್ಬಿಟ್ಟು ನೀವು ನಿಮ್ಮ ನೇಮ್ ಅನ್ನೋದನ್ನ ಕೂಡ ಚೇಂಜ್ ಮಾಡ್ಕೋಬೋದು ಫ್ರೆಂಡ್ಸ್.
ಸೊ what ever ನೀವು ಚೇಂಜ್ನ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಚೇಂಜ್ ಮಾಡ್ಕೋಬೋದು. ಟ್ರೈನರ್ ಆದ ನೆಕ್ಸ್ಟು ಹೋಸ್ಟ್ ಯಾರಿರ್ತಾರೆ ಅವ್ರ ಮೇಲ್ಗಡೆ ನಿಮ್ಮ ನೇಮು ಅಥವಾ ನಿಮ್ಮ ಮೊಬೈಲ್ ಯಾವುದಿರುತ್ತೋ ಅದಿರುತ್ತೆ. ನೇಮ್ ಕೂಡ ಚೇಂಜ್ ಮಾಡ್ಕೊಳ್ಳಿ. ಇದನ್ನು ಚೇಂಜ್ ಮಾಡ್ಕೊಳ್ಳೋದ್ರಿಂದ ಸೊ ಟ್ರೈನರ್ಗೆ, ಮೆಂಟರ್ಗೆ ಅರ್ಥ ಆಗುತ್ತೆ ನೀವೇ ಮೀಟಿಂಗ್ನ ಅಟೆಂಡ್ ಮಾಡಿದ್ದೀರಾ ಅಂತೇಳಿ. ಸೊ ಫ್ರೆಂಡ್ಸ್, ಕಂಪ್ಲೀಟ್ಲಿ ಈ ವಿಡಿಯೋನ ನೋಡಿ ಮೀಟಿಂಗ್ನ ಅಟೆಂಡ್ ಮಾಡಿ. ನೀವು ವೈಫೈ ಸೆಲ್ಲರ್ ಡಾಟಾ ಏನಾದ್ರೂ ಕ್ಲಿಕ್ ಮಾಡದೆ ಅಟೆಂಡ್ ಮಾಡಿದ್ದೀರಾ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಮೀಟಿಂಗಲ್ಲಿ ಎಷ್ಟೇ ಅವರು ನಿಮಗೆ ಟ್ರೈನಿಂಗ್ ಕೊಟ್ಟರು ಕೂಡ ಅವರ ಒಂದು ವಾಯ್ಸ್ ನಿಮಗೆ ಕೇಳಿಸೋದಿಲ್ಲ. ಸೊ I hope ನಿಮ್ಮೆಲ್ರಿಗೂ ಕೂಡ ಇದು ಅರ್ಥ ಆಗಿದೆ ಅನ್ಕೋತೀನಿ. Thank you.